ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ವಿಶೇಷವಾಗಿ ಬಾಲಗ್ರಹ, ಈ ಬಾಲಗ್ರಹದ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬಾಲಗ್ರಹ ಅಂದ ತಕ್ಷಣ ಮಕ್ಕಳಿಗೆ ಆಗುವಂತಹ ಬಾಲಗ್ರಹಗಳಿದೆಯಲ್ಲ, ಅದ್ರ ಬಗ್ಗೆ ಅನೇಕ ವಿಚಾರಗಳು ನಮ್ಮ ಒಂದು ಆಧ್ಯಾತ್ಮಿಕದಲ್ಲಿ, ತಾಂತ್ರಿಕದಲ್ಲಿ ಬರುತ್ತೆ. ಈ ಬಾಲಗ್ರಹ ಅಂತಕ್ಕಂಥದ್ದು ಮಕ್ಕಳನ್ನು ಅವರ ಪ್ರಾಣವನ್ನೇ ತೆಗೆಯುವಂತಹ ಒಂದು ಲೆವೆಲ್ಗೂ ಕೂಡ ಹೋಗುವಂಥ ಒಂದು ಸಾಧ್ಯತೆಗಳಿರುತ್ತೆ. ಅಷ್ಟು ಕ್ರೂರವಾಗಿರ್ತಕ್ಕಂಥ ಬಾಲಗ್ರಹಗಳು. ಎಷ್ಟೋ ಜನಕ್ಕೆ ಬಾಲಗ್ರಹ ಅಂದ ತಕ್ಷಣ ಒಂದು ಪುಸ್ತಕ ತಂದು ಮಗುವಿನ ತಲೆ ಕೆಳಗಡೆ ಇರುವಂಥದ್ದು, ಕೈಗೆ ಮಣಿಗಳ ಒಂದು ಮಾಲೆಯನ್ನು ಹಾಕುವಂಥದ್ದು, ಅಥವಾ ಒಂದು ದೃಷ್ಟಿಯನ್ನು ತೆಗೆದು ಹಾಕುವಂಥದ್ದು, ಇಂಥದ್ದೆಲ್ಲ ಇರುತ್ತೆ. ಆದರೆ ಬಾಲಗ್ರಹದಲ್ಲಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ವಿಚಾರವನ್ನು ಇವತ್ತು ನಾನು ನಿಮಗೆ ತಿಳ್ಸಕ್ಕೆ ಹೊರಟಿದ್ದೀನಿ. ಏನದು ಅಂತ ಹೇಳಿದ್ರೆ, ಬಾಲಗ್ರಹದಲ್ಲಿ ಒಂದು ತಿಂಗಳಿಂದ, ಒಂದು ದಿನದಿಂದ ಒಂದು ತಿಂಗಳು, ಒಂದು ತಿಂಗಳಿಂದ ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು, ಏಳು ತಿಂಗಳು, ಎಂಟು ತಿಂಗಳು, ಒಂಬತ್ತು ತಿಂಗಳು, ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು ತಿಂಗಳ ತನಕ ಬಾಲಗ್ರಹಕ್ಕೆ ಮಕ್ಕಳಿಗೆ ಬಹಳ ಒಂದು ಕಾಟವನ್ನು ಕೊಡುವಂತಹ ಒಂದು ಬಾಲಗ್ರಹ ಇರುತ್ತೆ. ಆ ಬಾಲಗ್ರಹ ಹೆಂಗೆ ಉಂಟಾಗುತ್ತೆ ಅಂತ ಹೇಳಿದ್ರೆ, ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ನೆಗೆಟಿವ್ ಎನರ್ಜಿ, ಅಂದರೆ ರಾಹುವಿನ ಒಂದು ಅಂಶದಲ್ಲಿ ಉಟ್ಟ ಉಂಟು ಮಾಡುವಂತಹ ಒಂದು ಹೆಂಗಸು, ಒಂದು ಹೆಣ್ಣು ಶಕ್ತಿ, ಪ್ರೇತ ಶಕ್ತಿ ಆ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಕಾಡುವಂಥದ್ದು ಬಾಲಗ್ರಹ ಅಂತ ಹೇಳ ಹೇಳುವ ಹೇಳ್ತೀವಿ. ಈ ಬಾಲಗ್ರಹದಲ್ಲಿ ನಾನಾ ವಿಧಾನಗಳಿದೆ. ಅದರಲ್ಲಿ ಒಂದು ತಿಂಗಳಲ್ಲಿ ಏನಾದರೂ ಬಾಲಗ್ರಹ ಉಂಟಾಯಿತು ಅಂತ ಹೇಳಿದ್ರೆ, ಆ ಒಂದು ಏನು ಒಂದು ನೆಗೆಟಿವ್ ಎನರ್ಜಿ ಇದೆ ಅದನ್ನು ನಾವು ಯೋಗಿನಿ ಅಂತ ಹೇಳಿಬಿಟ್ಟು ಕರಿತೀವಿ. ಇನ್ನು ಎರಡನೇ ತಿಂಗಳಲ್ಲಿ ಬಾಲಗ್ರಹ ಆಗುವಂತಹ ಒಂದು ತೊಂದರೆಗಳು, ಮಕ್ಕಳು ಹಾಲು ಕುಡಿಯೋ ಕುಡಿದೇ ಇರುವಂಥದ್ದು, ತುಂಬ ಅಳುವಂಥದ್ದು, ಮತ್ತು ತುಂಬ ತಂದೆ ತಾಯಿಗೆ ತೊಂದರೆ ಕೊಡುವಂಥದ್ದು, ಇಂಥದ್ದು ಕಂಡು ಬಂದಾಗ ಅದನ್ನು ಸುನಂದ ಅಂತಕ್ಕಂಥ ಒಂದು ಪ್ರೇತ ಆ ಒಂದು ಬಾಲಗ್ರಹವಾಗಿ ಆ ಮಗುವಿಗೆ ಕಾಡಿಸ್ತಾ ಇರುತ್ತೆ. ಇನ್ನು ಮೂರನೇ ತಿಂಗಳು ಅಥವಾ ಮೂರು ವರ್ಷದವರೆಗೆ ಪೂತನ ಎಂಬತಕ್ಕಂಥ ಒಂದು ಈ ಒಂದು ನೆಗೆಟಿವ್ ಶಕ್ತಿ, ಬಾಲಗ್ರಹದ ಶಕ್ತಿ ಕಾಡಿಸ್ತಾ ಇರುತ್ತೆ. ಅದೇ ಥರ ನಾಲ್ಕು, ಐದು, ಆರು ಇಂದ ಹಿಡಿದು ಹನ್ನೊಂದು, ಹನ್ನೆರಡು ತಿಂಗಳವರೆಗೆ ಬಾಲಗ್ರಹ ಅಂತಕ್ಕಂಥ ವಿಚಾರದಲ್ಲಿ ಬಹಳ ಮಕ್ಕಳು ತೊಂದರೆಯನ್ನು ಪಡ್ತಾರೆ. ಕೆಟ್ಟ ಕನಸು ಬೀಳುವಂಥದ್ದು, ಬಹಳ ಹಠ, ಬಹಳ ಕೋಪ. ಕೆಲವ್ರು ಏನು ಮಾಡಿಬಿಡ್ತಾರೆ, ಮಕ್ಕಳ ಜಾತಕ ನೋಡ್ಬಿಟ್ಟು ಸರ್ಪದ ತೊಂದರೆ ಇದೆ, ಸರ್ಪದೋಷ ಇದೆ, ಅದಕ್ಕೆ ಪರಿಹಾರವನ್ನು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಅವಾಗ ತಂದೆ ತಾಯಿರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ, ಕಾಳಹಸ್ತಿಗೆಲ್ಲ ಕರ್ಕೊಂಡೋಗಿ ಸರ್ಪಶಾಂತಿಯನ್ನು ಮಾಡಿಸ್ಕೊಂಡ್ಬಿಡ್ತಾರೆ. ಆದರೂ ಮಕ್ಕಳು ಸುಧಾರಿಸಲ್ಲ. ಇದು ಸಾಮಾನ್ಯವಾಗಿ ಎಂಟು ವರ್ಷದ ತನಕನೂ ಕೂಡ ಮಕ್ಕಳಿಗೆ ಈ ಒಂದು ಕೆಟ್ಟ ಎನರ್ಜಿ, ರಾಹುವಿನಿಂದ ಉಂಟಾಗುವಂಥ ಎನರ್ಜಿ ಇದು. ಈ ಎನರ್ಜಿ ಮಕ್ಕಳಿಗೆ ಬಹಳವಾಗಿ ತೊಂದರೆಯನ್ನು ಕೊಡುವಂಥ ಒಂದು ವಿಚಾರವನ್ನು ನಾವು ನೋಡ್ತೀವಿ. ಬಾಲಗ್ರಹ ಅಂದಾದ ತಕ್ಷಣ ಏನು ಮಾಡ್ಬೇಕು ನಾವು, ಅದಕ್ಕೆ ಪರಿಹಾರ ಏನು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಒಂದು ದಿನದಿಂದ ಹಿಡಿದು ಹನ್ನೆರಡು ತಿಂಗಳು, ಅಂದರೆ ಹನ್ನೆರಡು ಒಂದು ಮಾಸಗಳೇನಿದೆ, ಒಂದು ವರ್ಷ ಅಂತ ಹೇಳ್ತೀವಿ. ಆ ಒಂದು ವರ್ಷದವರೆಗೆ ಮಗುವಿನ ಬಹಳ ಜೋಪಾನವಾಗಿ ನೋಡ್ಕೋಬೇಕು. ಒಂದೊಂದು ತಿಂಗಳಿಗೂ ಕೂಡ ಒಂದೊಂದು ಪರಿಹಾರಗಳಿದೆ. ಆ ಪರಿಹಾರವನ್ನು ಕರೆಕ್ಟಾಗಿ ಮಾಡ್ತಾ ಮಕ್ಕಳಿಗೆ ಆ ಬಾಲಗ್ರಹ ಪೀಡೆಯಿಂದ ವಿಮುಕ್ತಿಯನ್ನು ಗೊಳಿಸ್ಬೇಕು. ಈ ಮಗು ಹುಟ್ಟಿತು ಮೊದಲನೇ ದಿನ ಯಾವ ನಕ್ಷತ್ರದಲ್ಲಿ ಹುಟ್ಟಿದೆ ಮಗು, ಆ ನಕ್ಷತ್ರ ಕೊನೆಯ ಒಂದು ತಿಂಗಳಲ್ಲಿ ಯಾವಾಗ ಬರುತ್ತೆ ಆವಾಗ ಒಂದು ತಿಂಗಳು ಕಂಪ್ಲೀಟ್ ಆಗುತ್ತೆ. ಆ ತಿಂಗಳ ದಿನ ಮಗುವಿಗೆ ದೃಷ್ಟಿ ತೆಗೆಯುವಂಥದ್ದು, ಮತ್ತು ಆ ಒಂದು ಮಗುವಿನ ತಲೆ ಕೆಳಗಡೆ ಪುಸ್ತಕವನ್ನು ಇಡುವಂಥದ್ದು, ಮಣಿಗೆ ಒಂದು ಕಪ್ಪು ಮಣಿಯ ಸರವನ್ನು ಹಾಕುವಂಥದ್ದು, ಈ ಥರದ್ದೆಲ್ಲ ನಾವು ಪಾಲನೆ ಮಾಡ್ಕೊಳ್ತಾ ಬರ್ತೀವಿ. ಯಾವಾಗ ಮಗಳು ಮಗುವಿಗೆ ಎಂಟು ತಿಂಗಳಾಗತ್ತೆ, ಆ ಎಂಟನೇ ತಿಂಗಳು ಬಹಳ ಡೇಂಜರ್ ಅಂತ ಹೇಳ್ತೀವಿ. ಆ ಡೇಂಜರ್ ಅಂತ ಹೇಳಿದಾಗ ಅದಕ್ಕೆ ಏನು ಪರಿಹಾರ ಅಂತ ಹೇಳಿದ್ರೆ, ಮೂರು ಥರದ ಹಿಟ್ಟಿಂದ ಒಂದು ಸಣ್ಣ ಗೊಂಬೆಯನ್ನು ಮಾಡಿ ಅದಕ್ಕೆ ಕೆಲವು ಮಂತ್ರವನ್ನು ಅದಕ್ಕೆ ತುಂಬಿಸಿ, ಒಂದು ಹನ್ನೆರಡು ಥರದ ಒಂದು ವಸ್ತುಗಳಿದೆ, ಆ ಹನ್ನೆರಡು ಥರದ ವಸ್ತುವನ್ನು ಇಟ್ಟು ಅದನ್ನು ಸ್ವಲ್ಪ ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಿ ಮೂರು ದಾರಿ ಸೇರುವ ಕಡೆ ಅಥವಾ ಹುತ್ತದ ಜಾಗದ ಕೆಳಗಡೆ ಈ ಒಂದು ಏನು ಮಾಡಿರ್ತೀರ ಒಂದು ಪ್ರಯೋಗ, ಆ ಪ್ರಯೋಗವನ್ನು ಇಟ್ಟು ನಾವು ಹಿಂದೆ ತಿರುಗಿ ನೋಡದೆ ಬಂದುಬಿಡಬೇಕು, ಬಂದು ಮಗುವಿಗೆ ದೃಷ್ಟಿಯನ್ನು ತೆಗೆದು ಹಾಕಬೇಕು. ಈ ಥರ ಕೆಲವು ಪರಿಹಾರಗಳನ್ನ ನಾವು ಮಾಡಿದಾಗ ಬಾಲಗ್ರಹಕ್ಕೆ ಬಹಳ ಚೆನ್ನಾಗಿ ಒಂದು ಅನುಕೂಲ ಆಗುವಂಥದ್ದು. ಇಲ್ಲ ಅಂತ ಹೇಳಿದ್ರೆ ಮಗುವಿಗೆ ಬಹಳ ತೊಂದರೆ ಆಗಿ ಮಗುವಿಗೆ ಒಂದು ಕೊನೆಯ ಒಂದು ಕಾಲ ಕೂಡ ಬಂದ್ಬಿಡುತ್ತೆ. ಅಷ್ಟು ಡೇಂಜರ್ ಆಗಿರ್ತಕ್ಕಂಥ ಒಂದು ವಿಚಾರ. ಹಾಗಾಗಿ ಈ ಒಂದು ವಿಚಾರದ ಬಗ್ಗೆ ನೀವು ಸರಿಯಾಗಿ ಒಂದು ತಿಳ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಸಂಖ್ಯೆಗೆ ಸಂಪರ್ಕ ಮಾಡಿ ಬಂದು ಸಂಪೂರ್ಣವಾಗಿರ್ತಕ್ಕಂಥ ವಿವರವನ್ನು ತಗೊಳ್ಳಿ. ಆ ಬಾಲಗ್ರಹಕ್ಕೆ ಏನಾದರೂ ಯಂತ್ರಗಳು ಬೇಕು ಅಂತ ಹೇಳಿದ್ರೆ ಅಥವಾ ಬಾಲಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು ಬೇಕು ಅಂದರೆ ನಮ್ಮನ್ನು ನೀವು ಸಂಪರ್ಕ ಮಾಡ್ಬೋದು. ನಮಸ್ಕಾರ.